ರಾಜ್ಯಮಟ್ಟದ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿ ಕ್ರೀಡಾ ಜ್ಯೋತಿ ತಂದ ಸತ್ಯನಾರಾಯಣ ದಾಸ್. ಚಿಕ್ಕಮಗಳೂರು ತರೀಕೆರೆ ಪಟ್ಟಣದಲ್ಲಿ ರಾಜ್ಯಮಟ್ಟದ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿ ನಡೆಯುತ್ತಿದ್ದು, ರಾಜ್ಯದ ಎಲ್ಲಾ ಕಡೆಗಳಿಂದಲೂ ವಿದ್ಯಾರ್ಥಿಗಳು, ವಾಲಿಬಾಲ್ ಆಟಗಾರರು ಭಾಗವಹಿಸಿದ್ದು, ಪಟ್ಟಣದೆಲ್ಲೆಡೆ ವಾಲಿಬಾಲ್ ಆಟದ ಸಂಭ್ರಮ ಕಾಣತೊಡಗಿದೆ. ರಾಜ್ಯಮಟ್ಟದ ಆಟಗಾರ, ಸಾಹಿತಿ, ರಚನಾಕಾರ, ಹಾಡುಗಾರರಾದ ಸೊಲ್ಲಾಪುರ ಸತ್ಯನಾರಾಯಣ ದಾಸ್ರವರು ಪಟ್ಟಣದ ಸಾಲುಮರದಮ್ಮ ದೇವಾಲಯದಿಂದ ಕ್ರೀಡಾಂಗಣದವರೆಗೆ ಕ್ರೀಡಾ ಜ್ಯೋತಿಯನ್ನು ತಂದು ಬೆಳಗಿಸಿದರು. ಕ್ರೀಡಾ ಜ್ಯೋತಿಯನ್ನು ತರುವಾಗ ರಸ್ತೆಯುದ್ದಕ್ಕೂ ಹಲವಾರು ರೀತಿಯ ಮೆರವಣಿಗೆ ಮಾಡುವ ಮೂಲಕ ಸತ್ಯನಾರಾಯಣ ದಾಸ್ರವರನ್ನು ಹಾಗೂ ಕ್ರೀಡಾ ಜ್ಯೋತಿಯನ್ನು ಅದ್ಧೂರಿಯಾಗಿ ಮೆರವಣಿಗೆ ಮೂಲಕ ಬರಮಾಡಿಕೊಂಡಿದ್ದು ವಿಶೇಷ. ಹಾಗೂ ರಾಜ್ಯ ಮಟ್ಟದ ಆಟಗಾರರಿಗೆ ಕೊಟ್ಟಂತಹ ಅಭೂತಪೂರ್ವ ಗೌರವ ನಿಜಕ್ಕೂ ಅರ್ಥಪೂರ್ಣವಾಗಿತ್ತು. ಆಟಗಳಲ್ಲಿ ಸೋಲು ಗೆಲುವು ಮುಖ್ಯವಲ್ಲ, ಭಾಗವಹಿಸುವುದು ಮುಖ್ಯ. ರಾಜ್ಯದ ಎಲ್ಲೆಡೆಗಳಿಂದ ವಾಲಿಬಾಲ್ ಆಟವಾಡಲು ಬಂದಿದ್ದು ಎಲ್ಲಾ ಮಕ್ಕಳೂ ಸಹ ಒಟ್ಟಾರೆ ನಮ್ಮ ರಾಜ್ಯದ ಮುಂದಿನ ಪ್ರತಿಭಾವಂತರೇ. ಸೋಲು ಗೆಲುವಿನ ಮೆಟ್ಟಿಲಾಗಿರುತ್ತದೆ. ಆದುದರಿಂದ ಸೋತ ಆಟಗಾರರು ಬೇಜಾರಾಗದೆ ಇನ್ನೂ ಅಭ್ಯಾಸ ಮಾಡುವ ಮೂಲಕ ನಿಮ್ಮಗಳ ಕನಸನ್ನು ನನಸಾಗಿಸಿಕೊಳ್ಳಬೇಕು. ಗೆದ್ದಂತಹ ಆಟಗಾರರು ಅಂತಾರಾಜ್ಯ ಮಟ್ಟದಲ್ಲೂ ನಮ್ಮ ಕರ್ನಾಟಕ ತಂಡವನ್ನು ಜಯಶಾಲಿಯನ್ನಾಗಿ ಮಾಡಿ ಎಂದು ಎಲ್ಲಾ ಆಟಗಾರರಿಗೆ ರಾಜ್ಯ ಮಟ್ಟದ ವಾಲಿಬಾಲ್ ಆಟಗಾರ ಸತ್ಯನಾರಾಯಣ ದಾಸ್ ಶುಭ ಕೋರಿದರು. ಶಾಸಕ ಜಿಎಚ್ ಶ್ರೀನಿವಾಸ್ ಪಂದ್ಯಗಳನ್ನು ಉದ್ಘಾಟಿಸಿ ಶುಭ ಹಾರೈಸಿದರು.
ಕೊಟ್ಟಂತಹ ರಮೇಶ್ ಒಂದು ವಿಭಾಗದಿಂದ ಈಗ ಪಥಸಂಚಲನ ನಡೀತಾ ಇದೆ.
ಅಫಿಷಿಯಲ್ಸ್ ಎಲ್ಲ ಬಂತು
ಅವರ ಹಿಂಭಾಗದಲ್ಲಿ ಕಲಬುರಗಿಯಿಂದ ಮಕ್ಕಳು, ಯಾದಗಿರಿ, ಬೀದರ್, ರಾಯಚೂರು, ಕೊಪ್ಪಳ, ಬಳ್ಳಾರಿ, ಬಾಗಲಕೋಟೆಯನ್ನ ಪ್ರತಿನಿಧಿಸುವಂತಹ ಮಕ್ಕಳು ನೂರಾರು ಕಿಲೋಮೀಟರ್ನಿಂದ ಪ್ರಯಾಣ ಬೆಳೆಸಿ ನಮ್ಮ ಹೆಮ್ಮೆಯ ಕಾಫಿ ನಾಡಿಗೆ ಆಗಮಿಸಿದ್ದಾರೆ.
ಸರ್ ರವಿ ಏನು ಯೂನಿಫಾರ್ಮ್ ಅಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಅಫಿಷಿಯಲ್ಸ್
ಅವರಿಗೆ ಪ್ರೀತಿಯ ಸ್ವಾಗತವನ್ನ ವಿಶೇಷವಾಗಿ ಕ್ರೀಡಾ ಹಾಸ್ಟೆಲ್, ಕ್ರೀಡೆಯನ್ನೇ ಉಸಿರಾಡುವಂತಹ, ಕ್ರೀಡೆಯನ್ನೇ ಜೀವಾಳ ಮಾಡಿಕೊಂಡಂತಹ ಕ್ರೀಡಾ ಹಾಸ್ಟೆಲಿನ ತಂಡ ಈಗ ಪಥಸಂಚಲನದಲ್ಲಿ.
ರಮೇಶ್ ರಮೇಶ್ ರಾಮಪ್ಪ ರವಿ ಸರ್
ಬೆಳಗಾವಿ ಕರ್ನಾಟಕದ
ಎಲ್ಲರೂ ಎಲ್ಲರೂ ಜೊತೆಲಿ ಬರ್ಬೇಕು ಅಫಿಷಿಯಲ್ಸ್.
ಕಳಶವಿಟ್ಟಂತೆ ಇರುವಂತಹ ಬೆಳಗಾವಿ ತಂಡದ ಮುನ್ನಡೆಸುತ್ತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಧನ್ಯವಾದವನ್ನು ಹೇಳ್ತಾ, ವಿಜಯಪುರ, ಉತ್ತರ ಕನ್ನಡ, ಹಾವೇರಿ, ಗದಗ, ಧಾರವಾಡವನ್ನ ಒಳಗೊಂಡಂತಹ ಒಂದು ವಿಭಾಗದಿಂದ ಬೆಳಗಾವಿ ವಿಭಾಗದ ಮಕ್ಕಳು ಆಕರ್ಷಕ ಪಥಸಂಚಲನದಲ್ಲಿದ್ದಾರೆ. ಆತ್ಮೀಯರ ಜೋರು ಚಪ್ಪಾಳೆಯ ಮೂಲಕ ಆತಿಥೇಯ ವಿಭಾಗ ಮೈಸೂರು ವಿಭಾಗ, ವಿಶೇಷವಾಗಿ ಚಿಕ್ಕಮಗಳೂರು ಕಾಫಿಯ ನಾಡು, ಪ್ರವಾಸೋದ್ಯಮವನ್ನ ಅತ್ಯಂತ ಹೆಚ್ಚು ಪ್ರವಾಸೋದ್ಯಮಕ್ಕೆ ಆಕರ್ಷಿಸುವಂತಹ ಜಿಲ್ಲೆಯ ಈ ಬಾರಿಯ ರಾಜ್ಯ ಮಟ್ಟದ ಹೊನಲು ಬೆಳಕಿನ ಕ್ರೀಡೆಯನ್ನ ಸಂಘಟಿಸಿರ್ತಕ್ಕಂಥದ್ದು ನಮ್ಮೆಲ್ಲರ ಹೆಮ್ಮೆ ಅಂತ ನಾನು ಅದು ಭಾವಿಸಿಕೊಳ್ತಾ, ಈಗ ವಿಶೇಷವಾಗಿ ತರೀಕೆರೆಯ ಬ್ಲಾಕಿನ ಕ್ರೀಡೆಯನ್ನ ಬೆಳೀತಾ ಇರ್ತಕ್ಕಂಥ ನಮ್ಮೆಲ್ಲ.
ಎಲ್ಲ ದೈಹಿಕ ಶಿಕ್ಷಣ ಮಿತ್ರರು ಪಥಸಂಚಲನದಲ್ಲಿ ಭಾಗವಹಿಸಿದ್ದಾರೆ. ಅತ್ಯಂತ ಆಕರ್ಷಕವಾಗಿ ಶಿಸ್ತುಬದ್ಧವಾಗಿ ಪಥಸಂಚಲನವನ್ನ ಮಾಡ್ತಾ ಇದ್ದಾರೆ. ಪಥಸಂಚಲನದ ರೂವಾರಿಯಾಗಿ ಶ್ರೀಮತಿ ಸುಧಾರವರು, ದೈಹಿಕ ಶಿಕ್ಷಣ ಶಿಕ್ಷಕಿ, ತರೀಕೆರೆ. ಎಲ್ಲ ಮಕ್ಕಳು ದಕ್ಷಿಣ ವಲಯವನ್ನು ಪ್ರತಿನಿಧಿಸಿದಂತವರು, ಆಂಧ್ರ ಪ್ರದೇಶದ ತೆನಾಲಿಯಲ್ಲಿ ವಾಲಿಬಾಲ್ನ ರಾಷ್ಟ್ರ ಮಟ್ಟದ ಕ್ರೀಡಾಕೂಟದಲ್ಲಿ ಚಿನ್ನದ ಪದಕವನ್ನ ಗೆದ್ದಂತವರು, ಬೆಂಗಳೂರು ಕರ್ನಾಟಕ ವಿಶ್ವವಿದ್ಯಾನಿಲಯವನ್ನ ಪ್ರತಿನಿಧಿಸಿದಂತವರು ಶ್ರೀಯುತ ಸತ್ಯನಾರಾಯಣ ಅವರು. ಅವರೊಟ್ಟಿಗೆ ನಮ್ಮ ತಾಲೂಕಿನಲ್ಲಿ ಎಲ್ಲ ಕ್ರೀಡಾ ಪ್ರತಿಭೆಗಳು ಸಾಕಷ್ಟು ಜನ ಭಾಗವಹಿಸಿದ್ದಾರೆ. ರಾಷ್ಟ್ರ.
ವರದಿ Sollapura Shivamurthy S, Ajjampura, T V thirteen Karnataka. ಚಿರತೆ ಸೆರೆ ಕಾರ್ಯಾಚರಣೆ ಯಶಸ್ವಿ. ಚಿಕ್ಕಮಗಳೂರು ಅಜ್ಜಂಪುರ ತಾಲೂಕು ಕಾರೆಹಳ್ಳಿ ಗ್ರಾಮದಲ್ಲಿ ಪುಟ್ಟಸ್ವಾಮಿಯವರ ಮನೆ ಹತ್ತಿರ ಮೂರು ನಾಲ್ಕು ದಿನಗಳಿಂದ ಚಿರತೆ ಕಾಣಿಸಿಕೊಂಡಿದ್ದ ಹಿನ್ನೆಲೆಯಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ವಿಚಾರ ತಿಳಿಸಿದ್ದರಿಂದ ಚಿರತೆಯನ್ನು ಸೆರೆ ಹಿಡಿಯಲು ಬೋನ್ ಅಳವಡಿಸಲಾಗಿತ್ತು. ಅಳವಡಿಸಿದ ದಿನ ರಾತ್ರಿಯೇ ಚಿರತೆ ಬೋನಿಗೆ ಬಿದ್ದು ಸೆರೆ ಹಿಡಿಯಲಾಯಿತು. ಈ ಕಾರ್ಯಾಚರಣೆಯನ್ನು ಅಜ್ಜಂಪುರ ವಲಯದ ಆರ್ಎಫ್ಒ ಎನ್ ವಾಸುದೇವ ಅವರ ಮಾರ್ಗದರ್ಶನದಲ್ಲಿ ಶಿವನಿ ಶಾಖೆ ಡಿವೈ ಆರ್ಎಫ್ಒ ಆನಂದ್ ಹೆಚ್ಆರ್, ಗಸ್ತು ವನಪಾಲಕರಾದ ಕೇಶವ್, ಶಶಿಕುಮಾರ್ ಹಾಗೂ ಸಿಬ್ಬಂದಿ ರಘು, ಅಣ್ಣೇಶ್, ರವಿ ಭಾಗವಹಿಸಿದ್ದರು. ಸೆರೆ ಹಿಡಿದ ಚಿರತೆಯನ್ನು ಸುರಕ್ಷಿತವಾಗಿ ವನ್ಯಜೀವಿ ಅಭಯಾರಣ್ಯಕ್ಕೆ ಬಿಡುಗಡೆ ಮಾಡಲಾಗಿದೆ. ಈ ಮೂಲಕ ಸ್ಥಳೀಯ ನಿವಾಸಿಗಳ ಸುರಕ್ಷತೆ ಮತ್ತು ಚಿರತೆಯ ಪ್ರಾಣ ರಕ್ಷಣೆ ಖಚಿತಗೊಂಡಿದೆ. ವರದಿ Sollapura S Shivamurthy, Ajjampura, T V thirteen Karnataka.
ಅದೇನ್ ಕಾಣಿಸಲ್ಲ ಸರ್.
ಕಾಣಿಸ್ತಾ ಇಲ್ಲ.
ಬಾಲ್ ಹಿಡ್ಕೊಂಡು ಎತ್ತು ನೋಡಿ.
ಏ ನಿನ್ನೆ ಮೊನ್ನೆ ಪುಟ್ಟನ್ನು ನೋಡ್ತಾ ನೈಟ್ ಹೊಡ್ತಾ ಹಿಡ್ಕೊಂಡ್ ಹಾಕ್ಕೊಂಡ್ ಬಂದ್
ಓ,
ಯಾವತ್ತು ಇಟ್ರೆ ಬೀಳ್ತಿರಲ್ಲ ಪುಟ್ಟನ. ಅವತ್ ನೈಟ್ ಹಿಡ್ಕೊಂಡ್ ಬಂದ್ರೆ ಅದಕ್ಕೆ ಬೀಳ್ತಿರಲ್ಲ.
ಅದಕ್ಕೆ ಅಲ್ಲಿ ಬಿದ್ದರು ಅದನ್ನ ಎತ್ತೋದು ಭಾಳ ಕಷ್ಟ ಇತ್ತು.
ಅದು ಅದಕ್ಕೆ ದೊಡೆ ಆಗ್ಬೇಕಾಯ್ತು. ಎಲ್ಲಿ ಜಾತ್ರೆ ಒಳಗೆ ಕೈ ಹಾಕಂಗಿರ್ಲಿಲ್ಲ.
ಆಗ್ಬೇಕಿತ್ತು. ರಘು, ಆಫ್ ಮಾಡಿ ಸಾಕು. ದೊಡ್ಡ ಬುಲೆರೋ ಗಾಡಿ.